Ballari ಭಾಗದಲ್ಲಿ ಇವತ್ತು ಜಗಜ್ಜನಿತವಾಗಿ ಮನೆ ಮನೆಗೆ ಇವತ್ತು ಆಲ್ರೆಡಿ ಜನ ಮಾತಾಡ್ತಾ ಇದ್ದಾರೆ. DK Shivakumar ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮಣಿಸೋದಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತೇಳಿ ನಾನು ಹೇಳ್ತಾ ಇರೋದೇನೆಂದ್ರೆ, ನೀವು ಇರಬೇಕಾ ಬಿಡಬೇಕಾ ಅದು ನಿನಗೆ ಮತ್ತು ಪಕ್ಷಕ್ಕೆ ಬಿಟ್ಟಿದ್ದು. ಅವ್ರು ನಿಜವಾಗ್ಲೂ ಹೊರಗಡೆ ಹೋಗ್ಬೇಕು ಅಂತಿದ್ರೆ ಹೋಗೋದಿದ್ರೆ ಹೋಗ್ಲಿ, ನನ್ನ ಮೇಲೆ ಆರೋಪ ಮಾಡಿ ಹೋಗೋದು ಯಾಕೆ?
ರಾಜ್ಯ ರಾಜಕೀಯದಲ್ಲಿ ಒಂದ್ ಕಡೆ ಸಿಎಂ ಸ್ಥಾನಕ್ಕಾಗಿ ಕಿತ್ತಾಟ, ಬಿಜೆಪಿಯಲ್ಲಾಗ್ತಾ ಇರುವಂತಹ ಬಣ ಬಡಿದಾಟ ಸದ್ದು ಮಾಡ್ತಾ ಇರೋದ್ರ ಮಧ್ಯೆ ಈಗ ರೆಡ್ಡಿ ವರ್ಸಸ್ ರಾಮುಲು ವಿಚಾರದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಆಂತರಿಕ ಭಿನ್ನಮತದ ನಡುವೆನೆ ಬಿಜೆಪಿಯಲ್ಲಿ ಈಗ ಜಿಗರಿ ದೋಸ್ತ್ ಅಂತ ಗುರುತಿಸ್ಕೊಳ್ತಾ ಇದ್ದ ರಾಮುಲು ಹಾಗೆ ರೆಡ್ಡಿ ಒಬ್ಬರ ಮೇಲೊಬ್ರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ರು ಕೂಡ ಪ್ರೆಸ್ ಮೀಟ್ ಕರೆದು ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ರೆಡ್ಡಿ ಮೇಲೆ ಒಂದಷ್ಟು ಆರೋಪಗಳನ್ನ ರಾಮುಲು ಅವ್ರು ಮಾಡಿದ್ರೆ, ರಾಮುಲು ಅವ್ರ ಮೇಲೆ ಕೂಡ ರೆಡ್ಡಿ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಒಂದ್ ರೀತಿ ಕೌಂಟರ್ ಕೊಡೋ ರೀತಿಯಲ್ಲೇ ರಾಮುಲು ಅವರು ಪ್ರೆಸ್ ಮೀಟ್ ನಲ್ಲಿ ಕೆಲವೊಂದು ವಿಷಯಗಳನ್ನ ಹೇಳಿದ್ದಾರೆ. ಕಂಪ್ಲೀಟ್ ಆಗಿ ಹೇಳಲಿಲ್ಲ ಅಂದ್ರೂ ಹೀಗೆ ಆದ್ರೆ ಅವರ ಹಣೆ ಬರಹವನ್ನ ನಾನು ಬಿಚ್ಚಿಡ್ತೀನಿ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಇದರ ಮಧ್ಯೆ ಒಂದು ವಿಚಾರ ರಾಜ್ಯ ರಾಜಕೀಯದಲ್ಲೇ ಸಂಚಲನಕ್ಕೆ ಕಾರಣ ಆಗಿರುವ ವಿಚಾರ, ಅದು ಇವರಿಬ್ಬರ ಮಧ್ಯೆ DK Shivakumar ವಿಚಾರ ಬಂದಿದ್ದು. ಇಲ್ಲಿ ವಿಷಯ ಬಂದಿದ್ದು Sanduru ಉಪಚುನಾವಣೆಯ ಸೋಲಿನ ವಿಚಾರದಲ್ಲಿ Sriramulu ಮೇಲೆ ಒಂದ್ ರೀತಿ ಬಿಜೆಪಿ ನಾಯಕರು ಮುನಿಸ್ಕೊಂಡಿದ್ದಾರೆ ಅನ್ನೋ ವಿಚಾರದಲ್ಲಿ ಕೋರ್ ಕಮಿಟಿ ಮೀಟಿಂಗ್ ನಲ್ಲಿ ಅದ್ರ ಬಗ್ಗೆ ಪ್ರಶ್ನೆ ಕೇಳಲಾಯಿತು. ಅದಕ್ಕೆ ಸ್ಪಷ್ಟನೆ ಕೊಡೋ ಪ್ರಯತ್ನವನ್ನ ರಾಮುಲು ಅವರು ಮಾಡಿದ್ರು. ಜೊತೆಗೆ ಒಂದ್ ರೀತಿ ಅಪ್ಸೆಟ್ ಆಗಿ ನಾನು ಇಷ್ಟ ಇಲ್ಲ ಅಂದ್ರೆ ಹೇಳಿ ಪಕ್ಷವನ್ನೇ ಬಿಡ್ತೀನಿ ಅನ್ನೋ ಮಾತುಗಳನ್ನೆಲ್ಲ ಹೇಳಿದ್ರು. ಇನ್ನು ಈ ವಿಚಾರದಲ್ಲಿ ರೆಡ್ಡಿ ಅವರ ಸುಳ್ಳಿನ ಮಾತನ್ನ ಕೇಳ್ಕೊಂಡು ನನ್ನ ಮೇಲೆ ಈ ರೀತಿ ಆರೋಪ ಮಾಡ್ತಿದ್ದಾರೆ, Sanduru ಉಪಚುನಾವಣೆಯ ಸೋಲು ನನ್ನ ಜವಾಬ್ದಾರಿ ಅಲ್ಲ, ಸಾಕಷ್ಟು ಶ್ರಮ ಪಟ್ಟಿದ್ದೀನಿ, ನಿಷ್ಠೆಯಿಂದ ಕೆಲಸ ಮಾಡಿದ್ದೀನಿ, ರೆಡ್ಡಿ ಅವರು ರಾಜಕೀಯವಾಗಿ ನನ್ನ ತುಳಿಯೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ರೆಡ್ಡಿ ಮೇಲೆಲ್ಲ ಆರೋಪವನ್ನ ಮಾಡಿದ್ರು. ಇದಾದ ಮೇಲೆ Janardhana Reddy ಸುದ್ದಿಗೋಷ್ಠಿಯನ್ನ ಮಾಡಿ ಒಂದು ಸ್ಫೋಟಕ ವಿಚಾರದ ಬಗ್ಗೆ ಹೇಳಿದ್ರು. ಅದೇನಂತಂದ್ರೆ, Sriramulu ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರೋ ಪ್ರಯತ್ನ ನಡೆದಿದೆ, ಸತೀಶ್ ಜಾರಕಿಹೊಳಿಯನ್ನ ಸೋಲಿಸೋದಕ್ಕೇನೆ ಡಿಸಿಎಂ DK Shivakumar plan ಮಾಡ್ತಾ ಇದ್ದಾರೆ, ರಾಮುಲು ಮೂಲಕ ಜಾರಕಿಹೊಳಿ ಸೋಲಿಸೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾತನ್ನ ನಾನೇ ಕೇಳಿದ್ದೀನಿ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು Valmikhi ಸಮುದಾಯದವರೇ, Sriramulu ಅವರು ಕೂಡ Valmikhi ಸಮುದಾಯದವರೇ. ಸೊ ಸತೀಶ್ರನ್ನ ಕಟ್ಟಿ ಹಾಕೋ ಪ್ರಯತ್ನ ನಡೀತಾ ಇದೆ. ಸತೀಶ್ ಜಾರಕಿಹೊಳಿ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ ರಾಮುಲು ಅವರನ್ನ ಪಕ್ಷಕ್ಕೆ ಸೆಳೆಯೋ ಪ್ರಯತ್ನವನ್ನ DK Shivakumar ಮಾಡ್ತಾ ಇದ್ದಾರೆ ಅಂತ ಕಿಡಿ ಹೊತ್ತಿಸಿದ್ದಾರೆ. ಹೇಗಾದ್ರೂ ಮಾಡಿ ಸತೀಶ್ ಜಾರಕಿಹೊಳಿಯನ್ನ ಮಣಿಸಬೇಕು, ಹೀಗಾಗೇನೆ ಇಂತಹ ಒಂದು ಪ್ರಯತ್ನವನ್ನ DK Shivakumar ಮಾಡ್ತಾ ಇದ್ದಾರೆ ಅಂತ Ballari ಜನರು ಮಾತನಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ರೆಡ್ಡಿ ಅವರು ಹೇಳಿದ್ರು. Sriramulu ಪಕ್ಷ ಬಿಡೋದಕ್ಕೆ DK Shivakumar ಅವರೇ ಕಾರಣ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಒಬ್ರೇ ST ಸಮುದಾಯದ ನಾಯಕರಾಗಿದ್ದಾರೆ ಕಾಂಗ್ರೆಸ್ನಲ್ಲಿ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಪರ್ಯಾಯವಾಗಿ ST ನಾಯಕರನ್ನ ಕಾಂಗ್ರೆಸ್ನಲ್ಲಿ ಬೆಳೆಸೋದಕ್ಕೆ ಅಂತಾನೆ Sriramulu ಅವರನ್ನ ಸ್ವತಃ DK Shivakumar ಎತ್ಕಟ್ಟಿ ಬೆಳೆಸ್ತಾ ಇದ್ದಾರೆ ಅಂತ ಹೊಸ ಬಾಂಬ್ ಸಿಡಿಸಿದ್ರು. Janardhana Reddy ಅವರ ಈ ಹೇಳಿಕೆ ಕೇವಲ ಬಿಜೆಪಿ ಮಾತ್ರ ಅಲ್ಲ, ಕಾಂಗ್ರೆಸ್ ಪಾಳೆಯದಲ್ಲೂ ಸಂಚಲನಕ್ಕೆ ಕಾರಣ ಆಯಿತು. ಸತೀಶ್ ಜಾರಕಿಹೊಳಿ ಹಾಗೂ ಡಿಕೆ ನಡುವಿನ ತಿಕ್ಕಾಟ ಇನ್ನಷ್ಟು ತೀವ್ರಗೊಳ್ಳೋದಕ್ಕೆ ಇದು ಕೂಡ ಒಂದು ಕಾರಣ ಆಗಿ ನಿಲ್ಲಬಹುದು. ಸತೀಶ್ ಜಾರಕಿಹೊಳಿ ಅವರು ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಕಸರತ್ತನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದು ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಇನ್ ಕೆಲವರು ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಆಗಿ ಇರ್ತಾರೆ ಅಂತ ಮಾತು ಹೇಳ್ತಾ ಇದ್ರು. ಕೆಲವೊಂದಿಷ್ಟು ಬದಲಾವಣೆಗಳು, ಪವರ್ ಶೇರಿಂಗ್ ಅಂತ ಬಂದಾಗ ನಾನೇ ನೆಕ್ಸ್ಟ್ ಸಿಎಂ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಪ್ರಯತ್ನಗಳನ್ನ ಇವರು ಮಾಡ್ತಿದ್ದಾರೆ. ಈಗ ಪರಮೇಶ್ವರ್ ಅವರಿಗಿಂತ ಡಿಕೆ ಶಿವಕುಮಾರ್ಗೆ ಪ್ರಬಲ ಪೈಪೋಟಿ ಕೊಡ್ತಾ ಇರೋದು ಸತೀಶ್ ಜಾರಕಿಹೊಳಿ ಅವರು. ಇದನ್ನ ಒಂದ್ ರೀತಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ DK Shivakumar ಅವರು ಕೆಲವೊಮ್ಮೆ ಇಂಡೈರೆಕ್ಟ್ ಆಗಿ, ಇನ್ ಕೆಲವೊಮ್ಮೆ ಡೈರೆಕ್ಟ್ ಆಗಿ ಕೂಡ ಸತೀಶ್ ಜಾರಕಿಹೊಳಿ ಮೇಲೆ ಟಾಂಟ್ ಕೊಡೋ ಪ್ರಯತ್ನಗಳನ್ನ ಮಾಡಿದ್ರು. ಎದುರು ಬದುರು ಸಿಕ್ಕಿದ್ರು ಕೂಡ ಮುಖಕ್ಕೆ ಮುಖ ಕೊಟ್ಟು ಮಾತನಾಡದೆ ಅವರ ಅಸಮಾಧಾನವನ್ನ ಹೊರಹಾಕಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಅದರಲ್ಲೂ ಬೆಳಗಾವಿ ಪಾಲಿಟಿಕ್ಸ್ ಅಂತ ಬಂದಾಗ ಸಾಕಷ್ಟು ಸಲ DK Shivakumar ಹಸ್ತಕ್ಷೇಪ ಇದೆ ಅನ್ನೋ ಕಾರಣಕ್ಕೇನೆ ಸತೀಶ್ ಜಾರಕಿಹೊಳಿ ಅವರು ಇದನ್ನ ಅಪೋಸ್ ಮಾಡ್ಕೊಂಡು ಬಂದಿದ್ರು. ಎಸ್ಟಿ ಸಮುದಾಯದ ಪ್ರಬಲ ನಾಯಕ ಸತೀಶ್ ಜಾರಕಿಹೊಳಿಯನ್ನ ಎದುರು ಹಾಕೊಳ್ಳೋದು ಅಷ್ಟೊಂದು ಈಸಿ ಅಲ್ಲ ಅನ್ನೋ ವಿಚಾರ ಡಿಕೆ ಶಿವಕುಮಾರ್ಗೂ ಕೂಡ ಗೊತ್ತಿದೆ. ಅಟ್ the same time ಇನ್ನೊಬ್ಬ ಪ್ರಬಲ ನಾಯಕ ಅಂತ ಬಂದಾಗ ಅದು ಬಿಜೆಪಿ ಪಕ್ಷದಲ್ಲಿರುವಂತಹ B Sriramulu. ಸೊ Sriramulu ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರೆತಂದ್ರೆ ಸತೀಶ್ ಜಾರಕಿಹೊಳಿ ಅವರಿಗೆ ಎದುರಾಳಿಯಾಗಿ, ಜೊತೆಗೆ ಅಂದ್ರೆ ಎದುರಾಳಿ ಅನ್ನೋದಕ್ಕಿಂತ ಪರ್ಯಾಯವಾಗಿ ಇವರನ್ನ ಬೆಳೆಸಿದ್ರೆ ಸಮುದಾಯದ ಬಲವನ್ನ ಗಳಿಸಬಹುದು ಅನ್ನುವಂತಹ ಲೆಕ್ಕಾಚಾರ ಡಿಕೆ ಶಿವಕುಮಾರ್ಗೆ ಇದ್ದಿರಬಹುದು. ಯಾಕೆಂದ್ರೆ ಈ ಹಿಂದೆನೆ ಸಾಕಷ್ಟು ಸಲ ಹೇಳ್ಕೊಂಡಿದ್ರು, ನಿಮ್ಮ ಬಿಜೆಪಿಯಲ್ಲೇ ಕೆಲವರು ಕಾಂಗ್ರೆಸ್ಗೆ ಬರೋ ಇಚ್ಛೆ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತೆಲ್ಲ. ಅದರಲ್ಲಿ Sriramulu ಅವರು ಒಬ್ಬರಾಗಿರಬಹುದಾ ಅನ್ನೋ ಅನುಮಾನ ಈಗ ಕಾಡೋದಕ್ಕೆ ಶುರುವಾಗುತ್ತೆ. ಈಗಿನ ಸಂದರ್ಭದಲ್ಲಿ ಬೇರೆ Sriramulu ಅವರು ಪಕ್ಷದಲ್ಲಿ ಕೆಲವರು ನನಗೆ ಅವಮಾನ ಮಾಡಿದ್ರು. ಯಾಕೆಂದ್ರೆ ವಿಜಯೇಂದ್ರ ಅವ್ರ ಬಗ್ಗೆ ಕೂಡ ಅಸಮಾಧಾನ ಹೊರಹಾಕಿದ್ರು. ಯಾಕೆಂದ್ರೆ ನೀವು ಡಬಲ್ ಗೇಮ್ ಮಾಡ್ತಾ ಇದ್ದೀರಾ, Sanduru ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯ ಸೋಲಿಗೆ ನೀವೇ ಕಾರಣ ಅನ್ನೋ ರೀತಿಯಲ್ಲಿ ಮಾತನಾಡ್ತಿರ್ಬೇಕಾರ್ಲೂನು ವಿಜಯೇಂದ್ರ ಅವರು ರಾಮುಲು ಪರವಾಗಿ ನಿಲ್ಲಿಲ್ಲ, ಅವ್ರ ಪರವಾಗಿ ಮಾತನಾಡ್ಲಿಲ್ಲ. ಆ ಒಂದು ಬೇಸರ ಇದೆ. ಜೊತೆಗೆ ರಾಜ್ಯ ಬಿಜೆಪಿಯಲ್ಲಿ ಈಗಾಗಲೇ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಅಂತ ಬಂದಾಗ ಆ ಕಡೆ ಅಷ್ಟು ಈ ಕಡೆ ಅಷ್ಟು ನಾಯಕರು ಇದ್ದಾರೆ, ಒಗ್ಗಟ್ಟಂತೂ ಕಾಣಿಸ್ಕೊಳ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಬಿಜೆಪಿಯಲ್ಲಿದ್ರೆ ಭವಿಷ್ಯ ಇಲ್ಲ ಅನ್ನುವಂತಹ ಆಲೋಚನೆ ಕೂಡ Sriramulu ಅವರಿಗೆ ಇದ್ದಿರಬಹುದು. ಆ ಕಾರಣಕ್ಕಾಗೆ ಆತುರಾತುರದಲ್ಲಿ ನಾನು ಪಕ್ಷವನ್ನೇ ಬಿಡ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ನಂತರ ಅದಕ್ಕೆ ತೇಪೆ ಹಚ್ಚೋ ಕೆಲಸ ಮಾಡಿದ್ರು. ಪಕ್ಷ ನನ್ನ ತಾಯಿ ಇದ್ದ ಹಾಗೆ, ಬಿಜೆಪಿ ನನ್ನ ಬೆಳೆಸಿದೆ, ಬಿಜೆಪಿಯನ್ನ ಬಿಡೋ ಆಲೋಚನೆಯಂತೂ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಇದೇ ನಿಲುವು ಇರುತ್ತಾ ಗೊತ್ತಿಲ್ಲ. ರೆಡ್ಡಿ ಈ ತರ ಆರೋಪ ಮಾಡಿದ ಮೇಲೂ ಕೂಡ ರಾಮುಲು ಅವ್ರು ಹೇಳ್ಕೊಂಡ್ರು, ನನ್ನನ್ನ ಬಳಸ್ಕೊಳ್ಳೋಕೆ ನಾನೇನು ಮಗು ಅಲ್ಲ, ಸತೀಶ್ ಜಾರಕಿಹೊಳಿ ಅವರನ್ನ ಮಟ್ಟ ಹಾಕೋದಕ್ಕೆ ನಾನ್ಯಾರು ಅನ್ನೋ ಮಾತುಗಳನ್ನ ಕೂಡ ಆಡಿದ್ರು. ಆದ್ರೆ ಇಲ್ಲಿ DK Shivakumar ಅವರೇ ಒಂದ್ ರೀತಿ ಸೆಂಟರ್ ಆಫ್ ಪಾಯಿಂಟ್ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. Sriramulu ಅವರನ್ನ ಕಾಂಗ್ರೆಸ್ಗೆ ಕರೆತರೋ ಪ್ರಯತ್ನವನ್ನ ನಿಜಕ್ಕೂ ಅವ್ರು ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಆದ್ರೆ ಇದ್ರ ಬಗ್ಗೆ ಪ್ರಶ್ನೆ ಕೇಳಿದಕ್ಕೆ ಅವ್ರು ಹೇಳಿದ್ದು, ನಾನು ಯಾರನ್ನೂ ಭೇಟಿ ಮಾಡಿಲ್ಲ, ಅದೆಲ್ಲ ಸುಳ್ಳು, ಅವರ ಪಕ್ಷದ ಆಂತರಿಕ ಸಮಸ್ಯೆ, ಅದಕ್ಕೂ ನನಗೂ ಸಂಬಂಧ ಇಲ್ಲ, ಅವರೇ ನಮ್ಮ ಪಕ್ಷಕ್ಕೆ ಕಳುಹಿಸೋದಕ್ಕೆ ಹೊರಟಿದ್ದಾರೆ ಅಂತ ಉತ್ತರ ಕೊಟ್ಟಿದ್ದಾರೆ. ಹಾಗೆ ಇಂತಹ ನೂರಾರು ರೆಡ್ಡಿಗಳನ್ನ ನಾನು ನೋಡಿದ್ದೀನಿ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಸೊ ರೆಡ್ಡಿ ಹೇಳಿಕೆ ಈಗ ಕೇವಲ ಬಿಜೆಪಿ ಪಕ್ಷದಲ್ಲಿ ಮಾತ್ರ ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲೂ ಒಂದ್ ರೀತಿ ಊಹಾಪೋಹಗಳಿಗೆ, ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿರೋದ್ರಿಂದ ಏನಾಗುತ್ತೋ ಗೊತ್ತಿಲ್ಲ. ಈಗಾಗಲೇ KN Rajanna ಹಾಗೆ ಚೆಲುವರಾಯಸ್ವಾಮಿ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದು, ಶ್ರೀರಾಮುಲು ಅವರು ಪಕ್ಷಕ್ಕೆ ಬಂದ್ರೆ ಬರ್ಲಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ಶ್ರೀರಾಮುಲು ಅವರ ನಡೆ ಏನಾಗಿರಬಹುದು? ರೆಡ್ಡಿ ಆರೋಪದಂತೆ ಇದು ಡಿಕೆಶಿ ಪ್ಲಾನ್ ಆಗಿದೆಯಾ ಇಲ್ವಾ? ಮುಂದಿನ ದಿನಗಳ ಗೊತ್ತಾಗುತ್ತೆ.
Ballari ಭಾಗದಲ್ಲಿ ಇವತ್ತು ಜಗಜ್ಜನಿತವಾಗಿ ಮನೆ ಮನೆಗೆ ಇವತ್ತು ಆಲ್ರೆಡಿ ಜನ ಮಾತಾಡ್ತಾ ಇದ್ದಾರೆ ಸುಮಾರು ವಿಚಾರಗಳನ್ನು. ಆದ್ರೆ ಏನು DK Shivakumar ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮಣಿಸೋದಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತೇಳಿ, ಅದು ಶ್ರೀರಾಮುಲನ್ನ ಹೇಗಾದ್ರೂ ತಗೋಬೇಕು ಅಂತೇಳಿ, ಶ್ರೀರಾಮುಲಿಗೆ ಇಲ್ಲಿ ಇರೋ ವಾತಾವರಣ ನೋಡಿಕೊಂಡು ಇದೆಲ್ಲ ಕೂಡ ನಾನೇ ಟಿವಿಗಳಲ್ಲಿ ನೋಡ್ತಾ ಇರೋದು. ಅದೇನು ನನಗೆ ನೇರವಾಗಿ ಬಂದು ಯಾರು ಹೇಳಿದ್ದಂತಲ್ಲ. ನಾನು ಹೇಳ್ತಾ ಇರೋದೇನೆಂದ್ರೆ, ನೀವು ಇರಬೇಕಾ ಬಿಡಬೇಕಾ ಅದು ನಿನಗೆ ಮತ್ತು ಪಕ್ಷಕ್ಕೆ ಬಿಟ್ಟಿತ್ತು. ಇದು Janardhana Reddy ವಿಚಾರ ಅಲ್ಲ, ಇದು ಅಲ್ಲ ನಾನು ಹೇಳ್ತಾ ಇರೋದು ನನ್ನ ವಿಚಾರ ಅಲ್ಲ. ನಿನ್ನ ಮನಸ್ಸಿಗೆ ಏನ್ ತೋಚುತ್ತೆ, ಏನ್ ಅನ್ನುತ್ತೆ, ಇರ್ಬೇಕಾ ಅಥವಾ ಕಾಂಗ್ರೆಸ್ಗೆ ಹೋಗ್ತೀರಾ, ಇನ್ನೊಂದಕ್ಕೆ ಹೋಗ್ತೀರಾ, ಇನ್ನೊಂದು ಯಾವ ವಿಚಾರ ಏನನ್ನೋದು ಅದು ನಿನಗೆ ಬಿಟ್ಟಿತ್ತು. ಯಾಕಂದ್ರೆ ಅದು ವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಇರುತ್ತೆ. ಆದ್ರೆ ಹೋಗ್ತಾ ಹೋಗ್ತಾ 40 ವರ್ಷಗಳ ಕಾಲ Janardhana Reddy ಮಾಡಿದ ಎಲ್ಲದನ್ನು ಕೂಡ ಬೂದಿಯಲ್ಲಿ ಆಗ್ಬಿಟ್ಟು ನೇರವಾಗಿ ನನ್ನ ಮೇಲೆ ಆರೋಪ ಮಾಡಿ ಹೋಗ್ತಾ ಇರುವಂಥದ್ದು. ನಾನು ಕೊನೆಗೆ ಹೇಳುವುದಂದ್ರೆ ಇಷ್ಟೇ, ಭಗವಂತನ ಮುಂದೆ ಹೋಗಿ, ಆ ತಾಯಿ Ballari ದುರ್ಗಮ್ಮನ ಮುಂದೆ ಹೋಗಿ ಮೊಣಗಾಲ ಮೇಲೆ ಬಿದ್ದು ನನ್ನ ಸ್ನೇಹಿತನಿಗೆ ನಾನು ಬಹಳ ಆರೋಪಗಳು ಮಾಡಿದೆ, ನಾನು ದ್ರೋಹ ಮಾಡಿದೆ, ತಾಯಿ ನನ್ನ ಕ್ಷಮಿಸು ಅಂತೇಳಿ ಕಣ್ಣೀರಿಂದ ಹೋಗಿ ಆ ತಾಯಿನ ಪ್ರಾರ್ಥನೆ ಮಾಡಿಕೊಂಡ್ರೆ ಏನಾದರೂ ಆ ಭಗವಂತ, ಯಾಕಂದ್ರೆ ನಾನು ಕರ್ಮ ಸಿದ್ಧಾಂತವನ್ನು ನಂಬಿರುವಂಥವ್ನು ನಾನು.